ನಮಸ್ತೆ ರೈತ ಬಾಂಧವರೇ, All in One Agriculture YouTube ಚಾನಲ್ಗೆ ಸ್ವಾಗತ. All in One Agriculture YouTube ಚಾನಲಿನ ಮುಖ್ಯ ಉದ್ದೇಶವೇನು, ಇದರಿಂದ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನಾನು ಈ ದಿನ ತಿಳಿಸಿಕೊಡುತ್ತೇನೆ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್. ನಾನು ತೋಟಗಾರಿಕಾ ವಿಭಾಗದಲ್ಲಿ ಪಿ ಎಚ್ ಡಿ ಪದವಿಯನ್ನು ಮುಗಿಸಿ ಹಲವು ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವದೊಂದಿಗೆ ನಾನು ಶ್ರೀ ಚೌಡೇಶ್ವರಿ ಅಗ್ರೋ ಸೆಂಟರ್, ದೊಡ್ಡಬಳ್ಳಾಪುರ, ಪಾಲಂಜೋಗಳ್ಳಿಯಲ್ಲಿ ಔಷಧಿಗಳು, ರಸಗೊಬ್ಬರಗಳು, ಬೀಜಗಳ ಮಳಿಗೆಯನ್ನು ಪ್ರಾರಂಭಿಸಿದ್ದೇನೆ. ಇದರ ಮೂಲಕ ರೈತರ ತೋಟಕ್ಕೆ ನೇರವಾಗಿ ಭೇಟಿ ನೀಡಿ ರೈತರ ಬೆಳೆಗಳ ಸ್ಥಿತಿಗತಿಗಳನ್ನು ಗಮನಿಸಿ ಬೇಕಾಗಿರುವಂತ ಸೂಕ್ತವಾಗಿ ಬೇಕಾಗಿರುವಂತ ಔಷಧಿಗಳು, ರಸಗೊಬ್ಬರಗಳನ್ನು ನೀಡಿರುತ್ತೇನೆ. ಇದರಿಂದ ನೂರಾರು ರೈತರಿಗೆ ಅನುಕೂಲವಾಗಿ ರೈತರು ಉತ್ತಮ ಬೆಳೆಗಳನ್ನು ಬೆಳೆದು ನನ್ನ ಮಾರ್ಗದರ್ಶನದೊಂದಿಗೆ ಉತ್ತಮ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಪಡೆದಿರುತ್ತಾರೆ. ಇದರಿಂದ ದೊಡ್ಡಬಳ್ಳಾಪುರ ಸುತ್ತಮುತ್ತಲಿನ ರೈತರು ಈ ಬೆಳೆಗಳ ಬಗ್ಗೆ ಏನಾದರೂ ಮಾಹಿತಿ ಪಡೆ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಕರೆ ಮಾಡಿ ಹಾಗೂ ನಮ್ಮ ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮತ್ತಷ್ಟು ರೈತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ ರೈತ ಬಾಂಧವರೇ.